Hi friends, welcome to my channel. ನಮ್ಮ ಚಾನಲ್ಗೆ ಯಾರು ಸಬ್ಬಾಗಿಲ್ಲ ಅಂದರೆ ಸಬ್ಬಾಗಿ, ನಾವು ಹಾಕೋ ನೋಟಿಫಿಕೇಷನ್ ಎಲ್ಲ ಬರುತ್ತೆ. ಶೇಂಗಾ ಕರಿತಾ ಇದ್ದೆ ನೋಡ್ರಿ ಇವಾಗ ನಾನು. ಬನ್ನಿ ಇವಾಗ ಸ್ವಲ್ಪ ಕರಿಬೇವು ಹರ್ಕೊಂಬರೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಈ ಥರ ಜಜ್ಕೋಬೇಕು. ಇವಾಗ ನೆಕ್ಸ್ಟು ಕರಿಬೇವು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣದ ಪೌಡರ್. ಇವಾಗ ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ದ್ರಾಕ್ಷಿ, ಒಣ ದ್ರಾಕ್ಷಿ, ಇದು ಆಪ್ಷನ್ನು, ಬೇಕಾದರೆ ಹಾಕ್ಕೋಬೋದು, ಬೇಡಂದರೆ ಬಿಡ್ಬೋದು.
ಇದು ನೋಡಿ ಶೇವು ಗುಳಿಗೆ ಅಂತೀವಿ ನಾವು ಇಲ್ಲಿ.
ಶೇವನ್ನು ಹಾಕ್ಕೊಳ್ಳಿ. ಹಾಕೊಂಡ್ರಾ? ಇವಾಗ ಅವಲಕ್ಕಿ ಹಾಕ್ಕೊಳ್ಳಿ. ಇವಾಗ ಶೇಂಗಾ ಹಾಕ್ಕೊಳ್ಳಿ. ಇವಾಗ ಅಚ್ಚ ಖಾರ ಪುಡಿ ಹಾಕ್ಕೊಳ್ಳಿ.
ಇದು ಆಪ್ಷನ್ನು, ಬೇಕಾದರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ಪುಟಾಣಿ ಹಿಟ್ಟಿದು.
ಇವಾಗ ಚುರುಮುರಿ ಅವಲಕ್ಕಿ ರೆಡಿಯಾಗಿದ್ದಾವೆ.